ನಾನು ಗುಂಡ್ಲು ಮಂಡಿಕಲ್ಗೆ ನಮ್ಮೂರಿಗೆ ನಮ್ಮ ಶಾಸಕ ಅಂತ ಒಂದು ಕಾರ್ಯಕ್ರಮಕ್ಕೆ ಹೋದೆ. ಅಣ್ಣ, ನೀವು ಇವತ್ತಿಗೂ ನಂಬಲ್ಲಣ್ಣ, ಯಾವುದೋ ನಾವು 100 ವರ್ಷದಿಂದ ಬೇಡಣ, ಗುಂಡ್ಲು ಮಂಡಿಕಲ್ಲಲ್ಲಿ 38 ಜನಕ್ಕೆ ಇವತ್ತಿಗೂ ಟಾಯ್ಲೆಟ್ಸ್ ಇಲ್ಲಣ್ಣ. ನಾನು ಕೇಳಿದೆ, ಅಣ್ಣ ಎಟ್ಲನ ಉಂಡರು ಅಂಟೆ, ಡೈಲಿ ಒಂದು ಅರ್ಧ ಗಂಟೆ 1 ಅವರ್ ಟೈಮಲ್ಲಿ ಬೈಲಿಗೆ ಗಂಡಸರು ಒಂದ್ಸಲ ಶೌಚಾಲಯಕ್ಕೆ ಹೋಗಿ ಬಂದ್ರೆ ಹೆಂಗಸರು ಒಂದ್ಸಲ ಶೌಚಾಲಯಕ್ಕೆ ಹೋಗಿ ಬರ್ತಾರೆ. ಯಾಕೆ ಅಂತ ಕೇಳಿದ್ರೆ ಬಂಡೆ ಮೇಲೆ toilet ಕಟ್ಟಕ್ಕಾಗಲ್ಲ ಅಂತಿದ್ದಾರೆ ಅಂತ. ನಾನು ಇಮಿಡಿಯೇಟ್ ಆಗಿ DC sir, EO sir, tahsildar sir 2-3 meeting ಮಾಡಿದ್ವಿ. ಬಂಡೆ ಮೇಲೆ ಅದ್ ಯಾಕೆ toilet ಕಟ್ಟಕ್ಕಾಗಲ್ಲ? ಬಂಡೆಗಳ ಮೇಲೆ ಅಪಾರ್ಟ್ಮೆಂಟ್ಗಳು ಕಟ್ಟಿದ್ದಾರೆ, ನಮ್ಮ ಕೈಲಿ toilet ಕಟ್ಟಕ್ಕಾಗಲ್ವಾ? ಅಲ್ವಾ? ಬಂಡೆಗಳ ಮೇಲೆ ನಂದಿ ಇಳಿಸಿದೆ, ನಾವೊಂದು toilet ಕಟ್ಟಕ್ಕಾಗಲ್ವಾ? ಕುತ್ಕೊಂಡು ಚರ್ಚೆ ಮಾಡಿದ್ವಿ. ಅಲ್ಲೇ ಇರ್ತಕ್ಕಂಥ 11 ಗುಂಟೆ ರೆವಿನ್ಯೂ ಸೈಟ್ನ RA ಇಂದ ರಿಪೋರ್ಟ್ ಹಾಕ್ಸಿ DC ಅವರಿಗೆ ರಿಪೋರ್ಟ್ ಕೊಟ್ಟು DC ಅವರಿಂದ ಸರ್ಕಾರಕ್ಕೆ ಕಳಿಸಿ, ಸರ್ಕಾರದಿಂದ DC ಅವರಿಂದ 11 ಕುಂಟೆ ಆ PDOಗೆ ಪಂಚಾಯತಿಗೆ ಬರೆದು 40 ಲಕ್ಷ ಅನುದಾನ. ಮತ್ತೆ ಚಾಲೆಂಜು, ಅಲ್ಲಿ toilet ಕಟ್ಟಿದ್ರೆ 1200 ಅಡಿ ಪೈಪ್ಲೈನ್ ಎತ್ಕೊಂಡು ಹೋಗ್ಬೇಕು, ಎಲ್ಲೂ ಸೆಪ್ಟಿಕ್ ಟ್ಯಾಂಕ್ ಮಾಡಕ್ ದಾರಿ ಇಲ್ಲ. ಇದೊಂದು ಚಾಲೆಂಜು. ಸರ್ಕಾರದಲ್ಲಿ ಒಂದು toilet ಕಟ್ಟಕ್ಕೆ 15,000 ಕೊಡ್ತಾರೆ, 15,000ದಲ್ಲಿ ನೀವು toilet ಕಟ್ಟಕ್ಕಾಗಲ್ಲ. ನಾನು ಸರ್ಕಾರದ ಹತ್ರ ಹೋದೆ, ಸರ್ 1200 ಅಡಿ ಪೈಪ್ಲೈನ್ ತಗೊಂಡು ಹೋಗ್ಬೇಕು, ಏನಾದ್ರೂ ಮಾಡಿ ಅಂತ 40 ಲಕ್ಷ ರೂಪಾಯಿ 38 toilet ತಗೊಂಡ್ಬಂದು 1200 ಅಡಿ ಪೈಪ್ ಲೈನ್ ತಗೊಂಡೋಗಿ ಇವತ್ತು ಬೆಳಗ್ಗೆ 7 ಗಂಟೆಗೆ ಗುಂಡ್ಲು ಮಂಡಿಕಲ್ ದಲಿತ ಸಮುದಾಯಕ್ಕೆ 38 toilet ಕಟ್ಸೋದಿಕ್ಕೆ ಇವತ್ತು ಗುದ್ಲಿ ಪೂಜೆ ಮಾಡಿ ಬಂದಿದ್ದೀನಿ.